ಇಂದು Nanjanagudu ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್ ಅಧ್ಯಕ್ಷತೆಯಲ್ಲಿ ಮತ್ತು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್ ನೇತೃತ್ವದಲ್ಲಿ 4 ಜಯಂತಿಗಳ ಪೂರ್ವಭಾವಿ ಸಭೆಗಳನ್ನು ನಡೆಸಲಾಯಿತು. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಡೆಯುವ ಶ್ರೀ ದೇವರ ದಾಸಿಮಯ್ಯ ಜಯಂತಿ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ, ಶ್ರೀ ಮಹಾವೀರ ಜಯಂತಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಇಂದು Nanjanagudu ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ಪೂರ್ವಭಾವಿ ಸಭೆ ನಡೆಸಿ ಕಾರ್ಯಕ್ರಮದ ಸಂಬಂಧ ರೂಪುರೇಷೆ ಮತ್ತು ಸಿದ್ಧತೆ ಕುರಿತು ಚರ್ಚಿಸಿ ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಸಭೆಯಲ್ಲಿ ಸಂಘಟನೆಯವರು ಹಲವಾರು ಸಲಹೆ ಸೂಚನೆಗಳನ್ನು ನೀಡಿದರು. ಬಳಿಕ ಶಾಸಕರು ಮಾತನಾಡಿ, 3 ಜಯಂತಿಗಳನ್ನು ತಾಲೂಕು ಕಚೇರಿಯಲ್ಲಿ ಆಚರಣೆ ಮಾಡಲಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯನ್ನು ಮತ್ತೊಂದು ನಿಗದಿತ ದಿನಾಂಕವನ್ನು ಆಯ್ಕೆ ಮಾಡಿ ಅದ್ದೂರಿಯಾಗಿ ಆಚರಣೆ ಮಾಡೋಣ. ಜಯಂತಿಗಳಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪುರಸ್ಕಾರ ಮಾಡೋಣ ಎಂದು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್, ನಗರಸಭಾ ಅಧ್ಯಕ್ಷರಾದ ಶ್ರೀಕಂಠಸ್ವಾಮಿ ಸೇರಿದಂತೆ ನಗರಸಭಾ ಸದಸ್ಯರುಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ವಿವಿಧ ಸಂಘಟನೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಕೂಡ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ನಿರ್ಧಾರ ಆಗಿರೋಂಥದ್ದು ಏಪ್ರಿಲ್ 5ಕ್ಕೆ ನಾವು ಮಾಡಬೇಕು, ಅಂಬೇಡ್ಕರ್ ಭವನದಲ್ಲೇ ಮಾಡಬೇಕು ಅನ್ನೋದು ನಿರ್ಧಾರ ಆಗಿರೋಂಥದ್ದು. ಮೆರವಣಿಗೆ ನಮ್ಮ ಜೂನಿಯರ್ ಕಾಲೇಜ್ ಮೈದಾನದಿಂದ ಪ್ರಾರಂಭ ಆಗಿ ಅಂಬೇಡ್ಕರ್ ಭವನದಲ್ಲಿ ಮುಕ್ತಾಯಗೊಂಡು ಅಲ್ಲಿ ಕಾರ್ಯಕ್ರಮವನ್ನು ಹಾಕ್ಕೊಂಡು ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಯಾರು ಉತ್ತಮವಾದಂಥ ಅಂಕಿಅಂಶಗಳನ್ನು ತಗೊಂಡಿದ್ದಾರೆ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ, ಅರ್ಥಪೂರ್ಣವಾಗಿ ಅದು ಮಾಡಬೇಕು ಅಂತ ಎಲ್ಲರ ಅಭಿಪ್ರಾಯ ಆಗಿತ್ತು. ಈಗ ಮುಖ್ಯ ಭಾಷಣಕಾರರ ಹೆಸರುಗಳೆಲ್ಲ ತಾವು ಕೊಟ್ಟಿದ್ದೀರಾ. ಅವರ ಅವೈಲಬಿಲಿಟಿ ಪ್ರಕಾರ ನೋಡಿಕೊಂಡು ಯಾರು ನಮಗೆ ಅವತ್ತು ಅವೈಲಬಲ್ ಇದ್ದಾರೆ ಅವ್ರನ್ನ ನಾವು ಮುಖ್ಯ ಭಾಷಣಕಾರರಾಗಿ ಆಹ್ವಾನವನ್ನು ನೀಡ್ತೇವೆ. ಹಾಗೆ ವಿವಿಧ ಇಲಾಖೆಯ ಎಲ್ಲ ಮುಖ್ಯಸ್ಥರುಗಳು ಇವತ್ತು ಬಂದಿದ್ದಾರೆ. ಅವರು ಕೂಡ ಈಗ ಏಪ್ರಿಲ್ 5ಕ್ಕೆ ಅಂಬೇಡ್ಕರ್ ಭವನ ಕೂಡ ಖಾಲಿ ಇರೋಂಥದ್ದು. ಅದರಿಂದ ಸಹಜವಾಗಿಯೇ ಅಲ್ಲೇ ಕಾರ್ಯಕ್ರಮ ನಡೆಯೋದ್ರಿಂದ ಯಾವ ಯಾವ ಜವಾಬ್ದಾರಿಗಳನ್ನು ತಗೊಬೇಕು ಅನ್ನೋದ್ರ ಬಗ್ಗೆ ತಹಸೀಲ್ದಾರ್ ಅವರು ಈಗ ಸೂಕ್ತ ಮಾರ್ಗದರ್ಶನವನ್ನು ಈಗ ನೀಡ್ತಾರೆ. ಅದರಂತೆ ಎಲ್ಲ ಅಧಿಕಾರಿಗಳು ಕೂಡ ಈ 4 ಜಯಂತಿಗಳನ್ನು ಯಶಸ್ವಿಗೊಳಿಸೋದಕ್ಕೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಶ್ರಮಪಟ್ಟು ಕೆಲಸ ಮಾಡಬೇಕು ಅಂತ ನಾನು ಕೂಡ ಸಭೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಮುಂದುವರೆದಂತೆ ಈಗ ನೆಕ್ಸ್ಟು ಯಾವಾಗ ಪೂರ್ವ ಸಭೆಯನ್ನು ನಾವು ಮತ್ತೊಮ್ಮೆ ಕರೀತೇವೆ ಅನ್ನೋದ್ರ ಬಗ್ಗೆ ನಾವು ತಿಳಿಸ್ತೇವೆ. ಆನಂತರ ಈಗಾಗಲೇ ಕಳ್ಳೆಕೇಶ್ ಅವರು ಮಾತನಾಡಿದಂತೆ ನಾವು ಯಾವ ರೀತಿ ಹಿಂದೆ ಹೋದ ವರ್ಷ ಕಳೆದ ವರ್ಷ ನಾವು ಯಾವ ರೀತಿ ಆಚರಣಾ ಒಂದು ಸಮಿತಿ ಒಂದು ವೇದಿಕೆ ಮೂಲಕ ನಾವು ಮಾಡಿದ್ದು ಅದೇ ರೀತಿ ಈ ವರ್ಷ ಕೂಡ ಅರ್ಥಪೂರ್ಣವಾಗಿ ಮಾಡ್ತೇವೆ. ಇಲ್ಲೇ ಎಲ್ಲ ಚರ್ಚೆ ಬೇಡ, ಅಲ್ಲಿ ಪ್ರತ್ಯೇಕವಾಗಿ ಪೂರೈಸಬೇಕಾದಾಗ ಎಲ್ಲರೂ ಬಂದು ಭಾಗವಹಿಸಿ ಅಲ್ಲಿ ನಾವು ಮಾತನಾಡೋಣ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ.
ಇವತ್ತು.
4ನೇ ತಾರೀಕು ಕರೆಸ್ತೀವಿ. ಸೊ ಇದಲ್ಲದೆ ಬೇರೆ ಪ್ರತಿಭಾವಂತರು ಯಾರು ಸಲಹೆ ಇದ್ದರೆ ಒಂದು ಮೂರು ಜನಕ್ಕೆ ಆವತ್ತಿನ ದಿನವೂ ಸನ್ಮಾನ ಮಾಡೋಕ್ಕೂ ಗೌರವಪೂರ್ವಕವಾಗಿ ಅದನ್ನು ವ್ಯವಸ್ಥೆ ಮಾಡ್ತೀವಿ. ಸೊ ಎಲ್ಲ ಸಂಕ್ಷಿಪ್ತವಾಗಿ ಹೇಳಬೇಕಾದ್ರೆ ನಾಲ್ಕು ಜಯಂತ್ಯೋತ್ಸವವನ್ನು ಮತ್ತೊಮ್ಮೆ ಫೈನಲ್ ಆಗಿ ಮೊದಲನೇದಾಗಿ ದೇವರ ದಾಸಿಮಯ್ಯ ಜಯಂತಿ 2ನೇ ತಾರೀಕು ಸಾಂಕೇತಿಕವಾಗಿ ಇಲ್ಲೇ ಮಾಡ್ತೀವಿ. ಸೊ ಅದನ್ನ ಯಾರು ಮುಖ್ಯ ಭಾಷಣಕಾರರು ಫೈನಲ್ ಮಾಡ್ಕೊಂಡು ಅದೇ ಇಲ್ಲೇ ನಮ್ಮ ಕಚೇರಿಯಲ್ಲೇ ಮಾಡ್ತೀವಿ. ಆಮೇಲೆ 5ನೇ ತಾರೀಕು ಮತ್ತೊಮ್ಮೆ ಒಂದು ನೋಡ್ಕೊಂಡು, ಅಂದರೆ ಈಗ ಮೆರವಣಿಗೆ ಎಲ್ಲ ಇದು ಕೊಟ್ಟಿದ್ದೀರಾ, ಅದನ್ನು ನಾವು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಡಿಸ್ಕಸ್ ಮಾಡ್ಕೊಂಡು ಪ್ರಾಕ್ಟಿಕಲ್ ಆಗಿ ಇವತ್ತೇ ಒಂದು ಫೈನಲ್ ಡಿಸಿಷನ್ ತೊಗೊಂಡ್ಬಿಡ್ತೀವಿ. ಎಲ್ಲಿಂದ ಈಗ ಜೂನಿಯರ್ ಕಾಲೇಜಿಂದ ಮೆರವಣಿಗೆ ಮತ್ತು ಯಾರಿಗ್ಯಾರಿಗೆ ನಿಗದಿತ ಇದಿದೆ, ಯಾವುದು ಡಿಸ್ಕಸ್ ಮಾಡಿದ ಪ್ರಕಾರನೇ ನಾವು ಅಂಬೇಡ್ಕರ್ ಭವನದಲ್ಲೇ ಬಾಬು ಜಗಜೀವನ್ ರಾವ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಅದೇ ರೀತಿ ಮೂರು ಜನ ಯಾವುದು ಪ್ರೋತ್ಸಾಹ ವಿದ್ಯಾರ್ಥಿ ಆಗಲಿ ಅಥವಾ ಬೇರೆ ಸೋಷಲ್ ಇದರಲ್ಲಿ ಡೆವಲಪ್ಮೆಂಟಲ್ಲಿ ಇದು ಯಾರು ಮುಂದೆ ಇದ್ದಾರೆ ಅವರನ್ನು ಪ್ರೋತ್ಸಾಹ ಮಾಡೋಕ್ಕೂ ವ್ಯವಸ್ಥೆ ಮಾಡೋಕ್ಕೆ ಒಂದು ನಿರ್ಧಾರ ತಗೋತೀವಿ.